ಹೇಗೆ ಕಾಣಿಸ್ತಾ ಇದೆ ಹೂವು ಈಗ?
ಚೆನ್ನಾಗಿದೆ.
ಉದ್ದ ಇದೆಯಾ?
ಹಾಂ.
ನೇತಾಡ್ತಾ ಇದೆಯಾ?
ಹಾಂ.
ಹಾಂ, ನೇತಾಡ್ತಿಲ್ಲ?
ಇಲ್ಲ. ಗೊತ್ತಾಗ್ತಿಲ್ಲ.
ಇನ್ನೂ ಉದ್ದ ಬೇಕಾ? ಸಾಕಲ್ಲ? ಚೆನ್ನಾಗಿ ಕಾಣಿಸ್ತಾ ಇದೆ, ಕ್ಯೂಟಾಗಿದೆ, ಒಳ್ಳೆ ಮುದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ನೆನ್ ಲಾಸ್ಟ್ ವ್ಲಾಗ್ ಏನು ಎಂಡ್ ಮಾಡಿದ್ದೆ ಅಲ್ಲಿಂದನೇ ಕಂಟಿನ್ಯೂ ಮಾಡ್ತಾ ಇರೋಂಥದ್ದು. ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ನನಗೆ ವೀಡಿಯೋ ಎಡಿಟಿಂಗ್ ಮಾಡೋದಕ್ಕಾಗಲಿ ಅಪ್ಲೋಡ್ ಮಾಡೋದಕ್ಕಾಗಲಿ ಆಗಿಲ್ಲ. ಬಟ್ ಎಷ್ಟು ಸಾಧ್ಯ ಅಷ್ಟು ಬೇಗ ಬೇಗ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅದು ಯಾಕೋ ಒಂದೊಂದ್ಸರಿ ಮಾತೇ ಬರಲ್ಲ ಗೊತ್ತಾ, ಏನಾದರೂ ಹೇಳ್ಬೇಕಂತ ಹೋಗ್ತೀನಾ ಮಾತು ಹಾಂ ಅಲ್ಲಿಗೆ ಸ್ಟಾಪ್ ಆಗೋಗ್ಬಿಡತ್ತೆ.
ಹ್ಞೂ, ಮರ್ತೋಗ್ತೀರ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ ಸಿರಿ ಮನೆಗೆ ಸ್ವಾಗತ. ಅದೊಂದು ಮಾತ್ರ ಚೆನ್ನಾಗಿ ಹೇಳ್ತೀನಿ. ಹಾಕ್ಲಾ ಇನ್ನೊಂದು ದೋಸೆ
ಹ್ಞೂ,
ತಿನ್ಬೇಕು, ಬಿಟ್ಟರೆ ಒದೆ.
ತಿಂತೀನಿ.
ಹ್ಞೂ, ತಿನ್ನಲ್ಲ ನಂಗೆ ಬೇಡ ಅಂದರೆ ಒದೆ ಒದೆ ಆಗಲ್ಲ ಆಂಟಿ, ಜಾಸ್ತಿ ಆಯಿತು ಅಂತೆಲ್ಲ. ಲಾಸ್ಟ್ ಬ್ಲಾಗ್ ಏನು ನೋಡಿದ್ರಿ, ಆನಂತರ ಬೆಳಗ್ಗೆ ಎದ್ದು ಸುಮಾರು ಕೆಲಸಗಳಿತ್ತು. ಅಂದರೆ ನಮ್ಮಲ್ಲಿ ಸ್ವಲ್ಪ ಶಾಸ್ತ್ರಗಳೆಲ್ಲ ಜಾಸ್ತಿನೇ ಇದೆ, ಅಮ್ಮ ತುಂಬಾ ಅವೆಲ್ಲ ಮಾಡ್ತಾರೆ. ಹಾಗಾಗಿ ಬೆಳಗ್ಗೆ ಹುಡುಗಿಗೆ ಅರ್ಶಿನ ಎಲ್ಲ ಹಚ್ಚಿ ಅರ್ಶಿನ ನೀರು ಹಾಕುವಂಥದ್ದು ಅವೆಲ್ಲನೂ ಮಾಡೋದು. ಮತ್ತು ಅದು ಏನು ಹಿಂದಿನ ಲಾ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ಸೊಪ್ಪು ಹಾಕೋದು ಅಂತ ಹೇಳಿ ನಾವೆಲ್ಲ ಹಾಕಿರ್ತೀವಲ್ಲ, ಅದನ್ನೆಲ್ಲನೂ ಕೂಡ ಬೆಳಿಗ್ಗೆ ಬೇಗ ಎದ್ದು ಅವೆಲ್ಲ ಏನೇನೋ ಮಾಡೋವಂಥ ಕೆಲಸ ಇತ್ತದೆಲ್ಲ. ಬಟ್ ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ. ಮಾರ್ನಿಂಗ್ ಬ್ರೇಕ್ಫಾಸ್ಟು ದೋಸೆ ಮತ್ತು ನೆನೆ ಮಾಡಿದ್ದು ಕಡಲೆಕಾಳು ಸಾಂಬಾರೇ. ಬಟ್ ನಮ್ಮ ಮನೆ ಮಾತ್ರ ಯಾರೂ ನೋಡೋ ಹಾಗೆ ಇಲ್ಲ ಫ್ರೆಂಡ್ಸ್. ಆ ಲೆವೆಲಿಗೆ ಇಡೀ ಮನೆ ಪೂರ್ತಿ ಫುಲ್ ಮೆಸ್ಸಿ ಮೆಸ್ಸಿಯಾಗಿದೆ. ಯಾಕಂದರೆ ನೀನು ಇವಾಗ ಪೇಂಟಿಂಗ್ ಮಾಡಿಸ್ಬೇಕು, ಇವತ್ತು ಅಂದರೆ ನಾಳೆಯಿಂದ ಶುರುವಾಗತ್ತೆ ಅನಿಸುತ್ತೆ. ಇನ್ನು ಮನೆ ಕ್ಲೀನಿಂಗ್ ಕೆಲಸ ಇದೆ, ಪೇಂಟಿಂಗ್ ಕೆಲಸ ಇದೆ. ಹಾಗಾಗಿ ಮನೆಯೆಲ್ಲ ಹೇಗಂದರೆ ಹಾಗಾಗಿ ಇದೆ. ರಾತ್ರಿ ಸ್ವಲ್ಪ ಎಷ್ಟೋ ಅಷ್ಟೋ ಕ್ಲೀನ್ ಮಾಡ್ಕೊಂಡ್ವಿ. ಬೆಳಗ್ಗೆ ಎದ್ದು ಚೈತುಗೆಲ್ಲ ಪೂರ್ತಿ ಅಮ್ಮ, ಅಕ್ಕ, ಆಂಟಿ ಎಲ್ಲರೂ ಸೇರಿಕೊಂಡು ಅರ್ಶಿನ ಹಚ್ಚಿ ಬೇವಿನ ಸೊಪ್ಪು ಹಚ್ಚಿ ಎಲ್ಲ ಮಾಡಿ ಅವ್ರಿಗೆ ಸ್ನಾನ ಮಾಡಿಸಿ ಎಲ್ಲ ಆಗಿ ನೀರು ಹಾಕಿ ಹೋದರು. ನಮ್ಮ ಕಡೆ ಇವೆಲ್ಲ ಮಾಡುವಂಥ ಪದ್ಧತಿ ಅಥವಾ ಸಂಪ್ರದಾಯ ಅಂತ ಏನೋ ಅನ್ಬೋದು. ಅವ್ರವ್ರ ಮನೆ ಕಡೆ ಹೇಗೆ ಇರುತ್ತೋ ಹಾಗೆ ಮಾಡ್ಕೊಳ್ತಾ ಇರ್ತಾರೆ. ಬಟ್ ಅಲ್ಲಿ ನನಗೆ ಒಂಥರ ಇದೆಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ ಬೇಡ ಅಂತಲೇ ಎಷ್ಟೋ ನಾನು ಇದು ಮಾಡಿಲ್ಲ. ಎಷ್ಟು ಬೇಕೋ ಅಷ್ಟು ಮಾತ್ರ ಶೇರ್ ಮಾಡೋಣ ಅಂತ ಅಷ್ಟೇ. ಈಗ ಆಯಿತು. ಈಗ ಚೈತುಗೆ ಆಮೇಲೆ ಮತ್ತು ಮೆಂತ್ಯ ಮುದ್ದೆ ಮಾಡಿಕೊಡ್ಬೇಕು. ಬೆಳಗ್ಗೆನೇ ಉದ್ದಿನ ಕಾಳು ಕೊಟ್ವಿ.
ಮಂಡ್ಯ ಮುದ್ದೆನಾ?
ಹ್ಞೂ ಬೆಳಗ್ಗೆನೇ ಉದ್ದಿನ ಕಾಳು ಕೊಟ್ಟಾಯಿತು. ಆಮೇಲೆ ಕಾಫಿ ಮಾಡಿಕೊಟ್ವಿ. ಆಮೇಲೆ ಅವೇನು ಡ್ರೈ ಫ್ರೂಟ್ಸ್ ಎಲ್ಲ ಏನಿತ್ತು ಅದನ್ನೆಲ್ಲ ತಿನ್ನೋದಕ್ಕೆ ಕೊಟ್ಟಿದ್ದಾಯಿತು. ಇನ್ನೇನಿದ್ರು ಮಗಳು ನಾನು ಇನ್ನೇನು ಈಗ ಸದ್ಯಕ್ಕೇನು ಇನ್ನು ಕೊಡೋ ಹಾಗಿಲ್ಲ.
ಸ್ವಲ್ಪ ಒಂದು ಹನ್ನೊಂದು ಗಂಟೆ ಆದಮೇಲೆ ಮೆಂತ್ಯ ಮುದ್ದೆ ಮಾಡಿಕೊಟ್ಟು ಆಮೇಲೆ ಪೇಂಟಿಂಗ್ ಅವ್ರು ಏನಾದರೂ ಬಂದರೆ ಅವ್ರ ಕೆಲಸ ಶುರು ಮಾಡ್ತಾರೆ ನೋಡಿಕೊಂಡು.
ಬೆಳಗ್ಗೆನೆ
ಹ್ಞೂ ಮಗ, ಇನ್ನೇನು ಟೂ ಡೇಸ್ ಬೇಕಂತಿದ್ದಾರೆ. ಒಬ್ರು ಯಾರೋ ಬಂದರು ತ್ರೀ ಡೇಸ್ ಹೇಳ್ತಿದ್ದಾರೆ. ಮೂರು ದಿನ ಆದರೆ ನಾವು ಕ್ಲೀನಿಂಗ್ ಕೆಲಸ ಮುಗಿಸೋದು ಯಾವಾಗ? ನನಗೆ ಕಿಚನ್ ಕ್ಲೀನಿಂಗ್ ಕೆಲಸ ಆಗೋದು ಯಾವಾಗ? ಬರೀ ಇದೇ ಆಗೋಗ್ಬಿಡುತ್ತೆ ಅಂತ
ಮಾ ಕಿಚನ್ಗೆ ಒಂದು ಟೇಪ್ ಹಾಕೊಂಬಿಡಮ್ಮ, ನೋ ಎಂಟ್ರಿ ಅಂತ. ನೀನು ಕ್ಲೀನ್ ಮಾಡ್ಕೊಳ್ಳಿ, ಅವರೆಲ್ಲ ಪೇಂಟಿಂಗ್.
ಹಿಂಗೆ ನನ್ನ ಮಗ ಹೇಳೋದು. ಹಾಗಾಗಿ ಇವಾಗ ತಿಂಡಿ ತಿಂದು ಸ್ವಲ್ಪ ಕೂತ್ಕೊತಿದ್ವಿ. ಇವತ್ತೇನೂ ಕೆಲಸ ಇಲ್ಲ, ಇವತ್ತು ನಾಳೆ ಫುಲ್ ಫ್ರೀನೇ ನನಗೆ. ಸೋಮವಾರದಿಂದ ಕೆಲಸ ಅಷ್ಟೇ.
ಆರಾಮ್ಸೆ ಕುತ್ಕೊಂಡಿರ್ಬೋದು.
ಮನೇಲಿ ಕ್ಲೀನ್ ಮಾಡೋಕ್ಕೋಗಲ್ಲ, ಹೇಗೆ ಬಿದ್ದಿರತ್ತೋ ಹಾಗೆ ಬಿಟ್ಬಿಡ್ತೀನಿ. ಎರಡು ದಿನ ಇದು ನಂದೆಲ್ಲ ಮನೆ ಅಂದ್ಕೊಂಡಿದ್ಬಿಡ್ತೀನಿ. ಆ ಲೆವೆಲಿಗಿದೆ ನಮ್ಮ ಮನೆ ಫ್ರೆಂಡ್ಸ್, ನೋಡೋಕ್ಕಾಗ್ತಿಲ್ಲ ಮನೆ ಹಂಗಿದೆ. ಮಕ್ಕಳು ತಿಂಡಿ ತಿಂತಿದ್ದಾರೆ ಪಾಪ.
ಫುಲ್ ಬೆಡ್ಶೀಟ್ಸ್ ಎಲ್ಲ ಹಾಕ್ಬೇಕಲ್ಲ ಸೋಫಾ.
ಓಕೆ ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ, ಶನಿವಾರ. ಇವತ್ತು ಪೇಂಟಿಂಗ್ ಅವ್ರು ಬರ್ತಾರೆ ಅಂತ ಅಂದ್ಕೊಂಡಿದ್ವಿ. ಬೆಳಗ್ಗೆಯಿಂದನೂ ಫುಲ್ ಕಂಪ್ಲೀಟ್ ಸ್ವಲ್ಪ ರೆಸ್ಟ್ ಮಾಡಿದ್ದಾಯಿತು. ನಂಗೆ ನಿನ್ನೆ ಎಲ್ಲ ಕೆಲಸನೇ ಆಯಿತು, ಜೊತೆಗೆ ಬೆಳಗ್ಗೆ ಬೇಗ ಎದ್ದಿದ್ದು, ಆನಂತರ ಆ ಕೆಲಸ ಈ ಕೆಲಸ ಅದು ಇದು ಅದೆಲ್ಲ ಎತ್ತಿಡೋದು. ನೆನ್ನೆ ಎಲ್ಲ ಎಲ್ಲಂದ್ರೆ ಎಲ್ಲ ಫುಲ್ಲು ಇಡೀ ಮನೆ ತುಂಬ ಎಲ್ಲ ಹಂಗಂಗೆ ಇಟ್ಟಿದ್ವಲ್ಲ, ಅದನ್ನೆಲ್ಲ ಎತ್ತಿಟ್ಟು ಕ್ಲೀನ್ ಮಾಡಿ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟೆ ಮಧ್ಯಾಹ್ನ.
It's okay.
ಮಕ್ಕಳ ಜೊತೆ ಏನು ಕ್ಯಾರಮ್ ಮಾಡಿಕೊಂಡು ಅದು ಇದು ಕೆಲಸ ಮಾಡ್ತಾ ಕಂಪ್ಲೀಟ್ ನಾವು ರೆಸ್ಟ್ ಮಾಡ್ತಾಯಿದ್ವಿ.
ಹಾಕು, ಈಸಿ ಇರುತ್ತೆ.
ನಮ್ಮ ಪರಿ ಫುಲ್ ಸೈಲೆಂಟ್, ಏನು ಮಾತಾಡಲ್ಲ ಜಾಸ್ತಿ ಅಲ್ಲ ಪರಿ? ಸಾಕು ಪಟ್ಕೊತಾರೆ ಸ್ವಲ್ಪ.
ಇದನ್ನ ಹಾಡು ಕೇಳೋಣ.
ಈಗ ಕೂತ್ಕೊಂಡವ್ರಿಬ್ರು ನೋಡ್ಕೊ ಏನೋ ಟಿ ವಿ ಹಾಕೊಂಡು ನೋಡ್ತಾ ಇದ್ದಾರೆ.
ಈ ಹಾಡನ್ನು ಪೂರೈಸಿ.
ಅಡುಗೆ ಮಾಡಬೇಕು, ಏನು ಮಾಡೋದು ಅಂತ ಅದೇ ಯೋಚನೆ ಮಾಡ್ತಾಯಿದ್ದೀನಿ. ಈಗ ಏನಾದರೂ ತಿಳಿ ಸಾಂಬಾರು ಟೈಪ್ ಮಾಡೋಣ ಅಂತ. ಹಾಗೆ ಇವತ್ತೊಂದು ಸ್ವಲ್ಪ ಮಳೆನೂ ಕೂಡ ಬಂತು. ಅಂದರೆ ಮಳೆ ಅಂದರೆ ತುಂಬ ಜೋರು ಅನ್ನಂಗಿಲ್ಲ. ಇವತ್ತು ಡೇಟ್ ಬಂದು ಇಪ್ಪತ್ತು, ಇಪ್ಪತ್ತಾ ಇಪ್ಪತ್ತೇ ಅಲ್ವಾ ಪಾಪು ಇವತ್ತು?
ಗೊತ್ತಿಲ್ಲ.
ಅವಳಿಗೆ ಡೇಟೇ ಮರ್ತೋಗ್ಬಿಟ್ಟಿದೆ. ಈಗ ಸ್ಯಾಟರ್ಡೆ ಟ್ವೆಂಟಿ, ನಾಳೆ ಟ್ವೆಂಟಿ ಒನ್ ತಾನೇ?
ಸಿಕ್ಸ್ಟೀನ್ ಸಿಕ್ಸ್ಟೀನ್ ಅಲ್ಲ, ಟ್ವೆಂಟಿ ಒನ್.
ನಾಳೆ ಟ್ವೆಂಟಿ ಒನ್, ಇವತ್ತು ಟ್ವೆಂಟಿ ಅನಿಸುತ್ತೆ.
ಹೌದಾ? Fish ನಾವು ಫಿಫ್ಟೀನ್ತ್ ಮಂಡೇ. It's water ನಾವು ವಾಟರ್.
ಹಾಗಾಗಿ ಇವಾಗ ಏನಾದರೂ ಒಂದು ತಿಳಿ ಸಾರು ಏನಾದರೂ ಮಾಡಿಬಿಡೋಣ. ಚೈತುಗೆ ಬೇರೆ ಫುಡ್, ನಮಗೆ ಬೇರೆ ಫುಡ್.
ನನಗಂತೂ ದಿನ ಯಾವುದು, ಡೇಟ್ ಯಾವುದು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಅಷ್ಟು ಬೇಗ ದಿನಗಳು ಮುಗೀತಾ ಇದೆ. ಮನೆ ಕ್ಲೀನಿಂಗ್ ಕೆಲಸ ಆಗಬೇಕು, ಪೇಂಟಿಂಗ್ ಆಗಬೇಕು, ಸುಮಾರು ಕೆಲಸಗಳಿರುತ್ತೆ. ಈ ಒಂದು ಏನು ಫಂಕ್ಷನ್ ಅಂತ ಒಂದು ಹಾಫ್ ಸ್ಯಾರಿ ಫಂಕ್ಷನ್ ನಾವು ಮಾಡ್ತೀವಿ, ಅಲ್ಲಿವರೆಗೂ ನಮಗೆ full busy routine, busy life style ಅನ್ನೋ ಥರ ಇರುತ್ತೆ ನನಗೆ. ಹಾಗಾಗಿ ಸರಿಯಾಗಿ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಎಷ್ಟು ಸಾಧ್ಯ ಒಂದೊಂದು ದಿನ ಏನಾದರೂ ಮಾಡಬೇಕು ಅಂತ ಹೇಳಿ ಶುರು ಮಾಡಿರ್ತೀನಿ, ಬಟ್ ಕೆಲವೊಂದು ಟೈಮಲ್ಲಿ ಮಾಡೋಕ್ಕಾಗದೆ ಅಷ್ಟಕ್ಕೆ ಸ್ಟಾಪ್ ಮಾಡಿರ್ತೀನಿ. ಆಮೇಲೆ ಮತ್ತೆ ಇನ್ನೊಂದು ದಿನಕ್ಕೆ ವ್ಲಾಗ್ ಮಾಡ್ಕೊಳ್ತೀನಿ. ಈ ಥರ ಆಗಿ ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಡೇಸ್ ಎಲ್ಲ ಮಿಕ್ಸಪ್ ವ್ಲಾಗ್ ಅಂತ ಹೇಳ್ಬೋದು. ಎಷ್ಟು ಸಾಧ್ಯ ಅಷ್ಟರಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋಂಥದ್ದು. ಈಗ ರಾತ್ರಿ ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಫುಲ್ ಟಯರ್ಡ್ ಆಗಿತ್ತು. ಮಧ್ಯಾಹ್ನ ಎಲ್ಲ ನನಗೆ ಏನು ಮಾಡಬೇಕು ಅನ್ನೋದು ಅಂತ ಅನಿಸಿರಲಿಲ್ಲ. ಚೈತುಗೆ ಒಬ್ಳಿಗೆ ಮಾತ್ರ ಅವಳಿಗೆ ಬಿಸಿ ಬಿಸಿಯಾಗಿ ಮೂರು ಟೈಮ್ ಮಾಡಿಕೊಡೋದಿರುತ್ತೆ. ನಮಗೇನಾಗೋಗುತ್ತೆ, ಏನಾದರೂ ಅಡುಗೆ ಮಾಡೋಕ್ಕೆ ನನ್ನ ಕೈಲಾಗ್ತಿಲ್ಲ, ಒಂಥರ ಟಯರ್ಡ್ ಫೀಲ್ ಆಗ್ತಿದೆ ಅಂದರೆ ಜಸ್ಟ್ ಮೊಸರನ್ನ ಮಾಡಿ ತಿಂದ್ಬಿಟ್ಟು ಸುಮ್ಮನೆ ಆಗಿಬಿಡೋವಂಥದ್ದು ಹಂಗಾಗಿದೆ. ಮನೆ ಒಂದು ಕ್ಲೀನ್ ಆಗಬೇಕು ನನಗೆ ಇದ್ದಿದ್ದು ತಲೆಯಲ್ಲಿ ಅದೇ, ಎಷ್ಟು ಬೇಗ ಪೇಂಟಿಂಗ್ ಮಾಡಿಸ್ತೀವೋ, ನಾನು ಯಾವಾಗ ಈ ಕಿಚನೆಲ್ಲ ಕ್ಲೀನ್ ಮಾಡ್ತೀನೋ, ಇದೆಲ್ಲ ಅಡುಗೆ ಮನೆಯೆಲ್ಲ ಪ್ರತಿಯೊಂದು ವಾಶ್ ಮಾಡಬೇಕು, ಇದೆಲ್ಲ ನನ್ನ ಕೈಲಿ ಆಗುತ್ತಾ, ಇನ್ನೊಂದು ಫೋರ್ ಫೈವ್ ಡೇಸ್ ಇದೆ, ಅಷ್ಟರಲ್ಲಿ ಪೇಂಟಿಂಗ್ ಮಾಡಿ ಇದೆಲ್ಲ ಕೆಲಸ ಎಷ್ಟು ಬೇಗ ಮುಗಿಸ್ತೀನ ಅನ್ನೋದು ಒಂಥರ ತಲೆಯಲ್ಲಿ ಗೊಂದಲ ಥರ ಇರುತ್ತೆ. ಯಾವುದೇ ಆದರೂ ಅಷ್ಟೇ ಅಲ್ಲ ಫ್ರೆಂಡ್ಸ್, ಏನಾದರೂ ಒಂದು ನಾವು ಮಾಡಬೇಕು ಅಥವಾ ಏನಾದರೂ ಅನ್ಕೊತೀವಿ ಅಂದರೆ ಆ ದಿನ ಮುಗಿಯೋವರೆಗೂ ನಮಗೆ ಆ ಫೀಲ್ ಇದ್ದೇ ಇರುತ್ತಲ್ಲ, ಅದೇ ಥರ ನನಗೂ ಕೂಡ. ಹಾಗಾಗಿ ಮಧ್ಯಾಹ್ನ ಎಲ್ಲ ಏನಂತ ಅಡುಗೆ ನನಗೇನು ಮಾಡಿರಲಿಲ್ಲ. ಈಗ ಸ್ವಲ್ಪ ಸಾಂಬಾರು ಮಾಡಿಟ್ಟೆ, ಯಾಕಂದರೆ ನಾಳೆಗೂ ಆಗುತ್ತೆ, ರಾತ್ರಿ ಹೊತ್ತು ಮಾಡಿಟ್ಬಿಡ್ತಾ ಇದ್ದೀನಿ ಇವಾಗ, ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ. ಯಾಕಂದರೆ ನಂಗೆ ಮಧ್ಯಾಹ್ನ ಹೊತ್ತು ಟೈಮೇ ಸಾಕಾಗ್ತಾಯಿಲ್ಲ ಎಲ್ಲ ಕೆಲಸ ಮಾಡೋದಕ್ಕೆ. ಇಲ್ಲಿ ಮಕ್ಳಿಗೆ ಅವ್ರಿಗೂ ಕೂಡ ಇಲ್ಲೇ ಊಟ ಕೊಟ್ಟಿದ್ದೆ. ಇನ್ನು ನಮ್ಮ ಅಕ್ಕನ ಮಗಳು ನಿರ್ಮಲಕ್ಕ ಅವರ ಮಗಳು ಬಂದಿದ್ದು ಇಲ್ಲೇ ಇದ್ದರು. ಅವರದ್ದೇ ಹೇಳಿದರು ಸಂಡೇ ಬರ್ತೀನಿ ಬಿಡು, ಬಂದಮೇಲೆ ಆಮೇಲೆ ಹೋದ್ರಾಯ್ತು ಅಂತ. ಹಂಗಾಗಿ ಇಲ್ಲೇ ನಮ್ಮ ಚಿಂಟು ಜೊತೆ ಉಳ್ಕೊಂಡು ಆಟ ಆಡ್ಕೊಂಡಿದ್ರು ಇಬ್ಬರು.
ಹೊಟ್ಟೋಗುತ್ತೆ. ಹಿಂದಕ್ಕೆ ಬಚ್ಚಿಕೊಂಡು ಹಿಂದಕ್ಕೆ ಬಚ್ಚಿಕೊಂಡು ಹೋಗಮ್ಮ, ಇಲ್ಲ ಕಾಣಿಸಿದ ತಕ್ಷಣ ಓಡೋಯ್ತವೆ.
ಕೊಡು ಕೋಲ ಕೊಡು. ಗೇಟ್ ಇರೋದಕ್ಕೆ ಒಳ್ಳೇದೈತಿ. ಇಲ್ಲಿ ಬರ್ತಾವೇನೋ ಸಂದಿಲ್ಲ ಅಲ್ವಾ?
ಹ್ಞೂ ಬರ್ತವೆ ಅಲ್ಲೂ.
ಅಲ್ಲೋಡ ಅದ ಹಾಲ ಎತ್ಕ ಕೊಡಿಲಿ, ಕಲ್ಲು ಕೊಡಿಲಿ, ಎಲ್ಲ ಕಲ್ಲು
ಇಲ್ಲೆಲ್ಲ ಚಿಂಟು ಹಾಕಿದ್ದ. ಇಲ್ಲಿ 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 ತಗೋ.
ಕೊಡಿ.
ಹಾಂ,
ನಾನು ಮುಂದೆ ಬಾ,
ಹೋಗೋದೇ ಇಲ್ಲ ನೋಡುಮ.
ಇಲ್ಲಿ ನೋಡಿ, ಇಲ್ಲಿ ಬ್ಯಾಟ ಹತ್ ಹ್ಮ್ ಹೋಯ್ತು ಒಂದಿಲ್ಲಿ.
ಹಾಂ ಹಾಂ ಹೋಗೋದಿಲ್ಲಮ್ಮ, ಭಯನೇ ಇಲ್ಲ.
ಓ, ಹಾಲು ಎಳ್ಕೊ ಬಂದು ತಿಂತ ಕೂತಿ ನೋಡು.
ಹೋಗ್ಬೇಡ ಬಿಡು ನೀನು ಆಚೆ.
ಓ ಬೇಡ ಬೇಡ,
ಇಲ್ಲ ಅದು ಓ ಅಲ್ಲಿ ಹಾಲಿನ ಪ್ಯಾಕೆಟ್ ಯಾರ್ದೋ
ಹಾಂ, ಹಾಲಿನ ಪ್ಯಾಕೆಟು ಎಳ್ಕೊಬಂದು
ಮೇಲ್ಗಡೆ.
ಓಪನ್ ಆಗೆಲ್ಲ ಲೀಕ್ ಆಗ್ತೈತೆ
ಎಲ್ಲ ಎಳ್ಕೊಬಂದು ಕಚ್ಚಿ ಏನು ಚೆನ್ನಾಗಿ ಕೂತವೆ.
ಅಲ್ಲಿ ನೋಡಲ್ಲಿ ಮತ್ತೆ.
ಇದು ಸಂಡೇ ಮಾರ್ನಿಂಗ್ ಬೆಳಗ್ಗೆನೆ ನಮ್ಮ ಮನೆಗೆ ಮತ್ತೆ ಕೋತಿಗಳ ಕಾಟ ಶುರುವಾಗಿತ್ತು. ನಾನು ಸುಮಾರು ಒಂದು ಫಿಫ್ಟೀನ್ ಡೇಸ್ ಆಯಿತು ಅನ್ಕೊತೀನಿ ನಾನು ಹೇಳೋಕ್ಕೆ ಶುರು ಮಾಡಿ, ಅವು ಯಾಕೋ ಬಿಟ್ಟು ಹೋಗೋಂಗೆ ಕಾಣಿಸ್ತಾ ಇಲ್ಲ, ಇಲ್ಲೇ ಉಳ್ಕೊಳ್ಳೋ ಥರ ಆಗೋಗ್ಬಿಟ್ಟಿದೆ. ಫಿಫ್ಟೀನ್ ಡೇಸಲ್ಲ ಒನ್ ಮಂತ್ ಆಯ್ತಾ ಬಂತು. ಯಾಕಂದರೆ ಹತ್ತತ್ರ ಅವು ಮಾರ್ಚ್ ತರ್ಟಿಯತ್ ಬಂದಿದ್ದು, ಒಂದು ತಿಂಗಳು ಇಲ್ಲೇ ಸೇರ್ಕೊಂಬಿಟ್ಟಿದ್ವು. ಬೆಳಗ್ಗೆ ಆಯಿತು ಅಂದರೆ ಯಾರಾದರೂ ಮನೇಲಿ ಹಾಲು ಹಾಲೆಲ್ಲ ಹಾಕೋದು ಹಾಕ್ತಾರಲ್ವ, ಮನೆ ಹತ್ರ ಇಟ್ಟೋಗ್ತಾರಲ್ಲ, ಅದೆಲ್ಲ ತೊಗೊಂಬರೋದು, ಕಿತ್ತಾಕೋದು, ಮೆಟ್ಲು ಮೇಲೆಲ್ಲ ಚೆಲ್ಲೋದು, ಹೇ ಕೇಳೋಂಗಿಲ್ಲ ಹೇಳೋಂಗಿಲ್ಲ, ಅಷ್ಟು ಟಾರ್ಚರ್ ಅನ್ನೋ ಥರ ಆಗ್ಬಿಟ್ಟಿದೆ. ಹೆಂಗೋ ಅಮ್ಮ ನೋಡಿದಾಗೆಲ್ಲ ಬ್ಯಾಟ್ ಇಟ್ಕೊಂಡು ಹೊಡೆಯೋ ಥರ ಹೋದರೆ ಅವು ಹೊರ್ಟೋಗ್ತಾಯಿದ್ವು. ಹಂಗಾಗಿ ಇವಾಗ ಅಮ್ಮ ಬಂದಮೇಲೆ ನಮ್ಮ ಮನೆ ಕೋತಿ ಬರೋದು ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಹಾಗೆ ಇವಾಗ ಇಲ್ಲಿ ನಿರ್ಮಲಕ್ಕನೂ ಕೂಡ ಬಂದರು. ಬಂದು ಅವರು ಇರೋದಕ್ಕೆ ಅಂತಲೇ ಬಂದರು, ಬಟ್ ಅಷ್ಟರಲ್ಲಿ ಅವ್ರಿಗೆ ಬೇರೆ ಯಾವುದೋ ಕೆಲಸ ಬಂತು, ಹಂಗಾಗಿ ಹೋಗಬೇಕಾಗಿತ್ತು. ಮಗಳು ಕರ್ಕೊಂಡು ಅವರು ಕೂಡ ಹೊರಟರು. ಆನಂತರ ನಾನೊಂದು ಸ್ವಲ್ಪ ಕಿಚನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಬಿಡೋಣ, ಯಾಕೆ ಅಂತಂದರೆ ಪೇಂಟಿಂಗ್ ಮಾಡೋವರೆಗೂ ಕಾಯ್ಕೊಂಡು ಕೂತು ಆಮೇಲೆ ಮಾಡೋಣ ಆಮೇಲೆ ಕ್ಲೀನ್ ಮಾಡೋಣ ಅಂದರೆ ಆಗೋದಿಲ್ಲ. ಯಾಕಂದರೆ ಎಷ್ಟೋ ಜನ ಬರ್ತಾಯಿದ್ದಾರೆ, ಪೇಂಟಿಂಗ್ ಮಾಡಿ ನೋಡ್ತಾರೆ, ನೋಡಿಬಿಟ್ಟು ಓಕೆ, ಒಂದು ತ್ರೀ ಡೇಸ್ ಆಗುತ್ತೆ ಅಥವಾ ಒಂದು ಟೂ ಡೇಸ್ ಆಗುತ್ತೆ ಈ ಥರ ಹಂಗೆ ಅಂತ ಹೇಳ್ತಾರೆ. ಒಬ್ಬೊಬ್ಬರಂತೂ ಬರೀ ಲೇಬರ್ ಚಾರ್ಜ್ ಅಂದರೆ ಅವರು ಜಸ್ಟ್ ಪೇಂಟಿಂಗ್ ಎಲ್ಲ ನಾವೇ ಕೊಡಿಸಿ ಬರೀ ಪೇಂಟ್ ಮಾಡೋದಕ್ಕೆ ಟ್ವೆಂಟಿ ತೌಸಂಡ್ ರುಪೀಸ್ ಹೇಳ್ತಾರೆ. ಇಷ್ಟೊಂದು ಇದೆಯಾ ಖರ್ಚು, ಬರೀ ಪೇಂಟ್ ಮಾಡೋದಕ್ಕೆ ಇಪ್ಪತ್ತು ಸಾವಿರ ಕೊಡಬೇಕಾ ನಾವು ಅಂತ ನನಗೆ ಆಶ್ಚರ್ಯ, ನಮ್ಮ ಮನೆಯವ್ರಿಗೂ ಕೂಡ ಅಷ್ಟೇ. ಯಾಕಂದರೆ ಪೇಂಟಿಂಗ್ ಸಪ್ರೇಟ್ ಇರುತ್ತೆ, ಜಸ್ಟು ಒಂದು ಮಾಡೋರಿಗೆ ಅಷ್ಟು ಚಾರ್ಜ್ ಆಗಿಬಿಟ್ರೆ ಇನ್ನು ಪೇಂಟ್ ಎಲ್ಲ ಎಷ್ಟಾಗುತ್ತೆ ಏನೋ ಎತ್ತ ಅಂತೇಳಿ ಆ ಥರ ಎಲ್ಲ ಯೋಚನೆ ಮಾಡಿ ನಾವು ನಮ್ಮ ಬಜೆಟಿಗೆ ತಕ್ಕಾಗೆ ಯಾರಾದರೂ ಮಾಡುವಂಥವ್ರು ನಮ್ಮ ತಲೆಯಲ್ಲಿ ಇದ್ದಿದ್ದು ಒಂದು ಹತ್ತರಿಂದ ಹದಿನೈದು ಸಾವಿರವರೆಗೂ ಮಿನಿಮಮ್ ಚಾರ್ಜ್ ಮಾಡ್ತಾರೆ ಅಂತ. ಬರೋರೆಲ್ಲ ಇಪ್ಪತ್ತು ಸಾವಿರ ಹದಿನೆಂಟು ಸಾವಿರ ಇದೇ ಥರ ಹೇಳ್ತಿದ್ರು. ಯಾರೂ ಕೂಡ ಏನೋ ಕಡಿಮೆ ಮಾಡ್ಕೊಳ್ತೀವಿ ಅಂತ ಹೇಳ್ತಿರ್ಲಿಲ್ಲ. ಫೈನಲಿ ಆಮೇಲೆ ಸಿಕ್ಕಿದ್ರು ಪಾಪ, ಒಳ್ಳೆ ರೀತಿಯಾಗಿ ಇರುವಂಥವ್ರು ಅಥವಾ ನೀಟಾಗಿ ಅವ್ರು ಮಾಡುವಂಥ ಕೆಲಸಕ್ಕೆ ತಕ್ಕಂತೆ ದುಡ್ಡು ತೊಗೊಳ್ಳೋವಂಥವ್ರು. ಮಿನಿಮಮ್ ಒಂದು ಫೋರ್ಟೀನ್ ತೌಸಂಡ್ ರುಪೀಸ್ವರೆಗೂ ಚಾರ್ಜ್ ಮಾಡಿದ್ರು. ಹದಿನಾಲ್ಕು ಸಾವಿರ ಕೊಡ್ಬೋದು ಅಷ್ಟು. ಯಾಕಂದರೆ ನಾವೇ ಪೇಂಟಿಂಗ್ ಎಲ್ಲ ಕೊಡಿಸುವಂಥದ್ದು, ನಾವೇ ಐಟಮ್ಸ್ ಏನು ಬೇಕು ಅವರಿಗೆ, ಬ್ರಷ್ಷು ಎಲ್ಲ ಪ್ರತಿಯೊಂದು ನಮ್ಮದೇ ಇರುತ್ತೆ. ಅವ್ರು ಏನೂ ಕೂಡ ತೊಗೊಂಬರೋದಿಲ್ಲ, ಜಸ್ಟ್ ಬಂದು ಪೇಂಟು ನಾವು ತಂದಿಟ್ಟಿರೋದನ್ನ ಮಾಡೋದಂಥದ್ದು ಅಷ್ಟೇ ಇತ್ತು. ಹಾಗಾಗಿ ಒಂದು ಹದಿನಾಲ್ಕು ಸಾವಿರ ರೂಪಾಯಿಗೆ ಒಪ್ಕೊಂಡು ಬಂದು ಮಾಡಿಕೊಟ್ರು. ಆನಂತರ
ಆರು ಗಂಟೆ ಆಗಿದೆ ಟೈಮ್. ಈಗ ಮನೆ ಕ್ಲೀನಿಂಗ್ ಕೆಲಸ ಅಂದರೆ ಕ್ಲೀನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಪಾತ್ರೆ ಎಲ್ಲ ತೊಳೆಯೋದಿದೆ. ಹಾಗಾಗಿ ಎಲ್ಲ ಪಾತ್ರೆನೂ ಫುಲ್ ಕೆಳಗಡೆ ಸೆಕೆಂಡ್ ಫ್ಲೋರ್ಗೆ ಶಿಫ್ಟ್ ಮಾಡಿಸ್ತಾ ಇದ್ದೀನಿ. ಹಾಂ, ಫುಲ್ ಎಲ್ಲ ನೀರಾಗಿ ಕ್ಲೀನ್ ಮಾಡಿಬಿಡೋಣ, ಎಲ್ಲ ತೊಳೆದು ಬೆಳಗ್ಗೆ ಎಲ್ಲ ಅಲ್ಲೇ ಪೂರ್ತಿ ನೀರು ನೀರೆಲ್ಲ ಸೋರ್ಲಾಕಕ್ಕೆ ಹಾಕ್ಬಿಟ್ಟು ಆಮೇಲೆ ಎಲ್ಲ ಒಣಗಿದ ಮೇಲೆ ಇಲ್ಲೂ ಎಲ್ಲ ಫುಲ್ ಕ್ಲೀನ್ ಆದಮೇಲೆ ತಂದು ಜೋಡಿಸ್ಕೊಂಡ್ರೆ ಆಯಿತು ಅಂತ. ಎಷ್ಟು ಮಾಡಿದರೂ ಕೆಲಸ ಮುಗೀತಾ ಇಲ್ಲ, ಟೈಮ್ ಮಾತ್ರ ಹೋಗ್ತಾನೇ ಇದೆ ಹೋಗ್ತಾನೇ ಇದೆ. ನಾನು ಎಲ್ಲೆಲ್ಲಿದೆ ಪಾತ್ರೆಗಳು ಎಲ್ಲೂ ಒಂದು ಜಾಗ ಬಿಡ್ದಂಗೆ ಎಲ್ಲ ಕಡೆನೂ ತೆಗಿತಾ ಇದ್ದೀನಿ. ಫುಲ್ ಆಲ್ಮೋಸ್ಟು ಎಲ್ಲ ಕಡೆ ಖಾಲಿ ಆಗಿದೆ. ಎಲ್ಲ ತೊಳೆಯೋಕೆ ಹಾಕಿದ್ದೀವಿ ಕಂಪ್ಲೀಟ್. ಇದೆಲ್ಲ ಮಿಕ್ಸಿ ಜಾರು ಇಲ್ಲೇ ತೊಳ್ಕೊಂಡ್ರಾಯ್ತು ಅಂತ ಇಲ್ಲೇ ಇಟ್ಟಿದ್ದೀನಿ ಕೆಲವೊಂದನ್ನು ಮಾತ್ರ. ಇನ್ನೆಲ್ಲ ಆಲ್ಮೋಸ್ಟ್ ಖಾಲಿ ಖಾಲಿ. ಇದು ಕೂಡ ಖಾಲಿ, ಇಲ್ಲೂ ಕೂಡ ಖಾಲಿ, ಆ್ಯಂಡ್ ಇಲ್ಲೂ ಅಷ್ಟೇ ಫುಲ್ ಹೀಗೆ ಕಂಪ್ಲೀಟ್. ಆ್ಯಂಡ್ ಆಲ್ಮೋಸ್ಟ್ ಮೇಲ್ಗಡೆ ಇರೋದು ಅಷ್ಟೇ ಎಲ್ಲ ತೆಗೆದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ನೋಡಬೇಕು, ಒಂದು ರೂಮ್ ತುಂಬೋಗ್ಬಿಟ್ಟಿದೆ, ಅಷ್ಟು ಪಾತ್ರೆಗಳನ್ನ ತುಂಬಿದ್ದೀವಿ. ಇನ್ನು ವಾಶ್ ಮಾಡಬೇಕು, ಎಲ್ಲ ವಾಶ್ ಮಾಡಿ ತೊಳೆದು ಕ್ಲೀನ್ ಮಾಡಿ ಜೋಡಿಸಿದ್ರೆ ಅಡುಗೆ ಮನೆ ಮೇಯ್ನ್ ಕೆಲಸನೇ ಏನು ಅಂದರೆ ಅಡುಗೆ ಮನೆ ಕೆಲಸ. ಅಡುಗೆ ಮನೆ ಕೆಲಸ ಮುಗೀತು ಅಂತಂದರೆ ಎಲ್ಲ ಕೆಲಸನೂ ಮುಗೀತು ಅಂತ ಅನ್ಬೋದು. ಇದೇ ತುಂಬ ಟೈಮ್ ತೊಗೊಳ್ಳೋದು ನಮಗೆ ಕಿಚನ್ ಕ್ಲೀನಿಂಗ್ ಕೆಲಸ. ಇವತ್ತಾದಷ್ಟು ಎಲ್ಲ ಶಿಫ್ಟಿಂಗೇ ಜಾಸ್ತಿ. ಆಮೇಲೆ ನಾಳೆ ಎಲ್ಲ ಪೂರ್ತಿ ವಾಶ್ ಮಾಡಿಬಿಟ್ಟು ಆಮೇಲೆ ಎಲ್ಲ ನೀಟಾಗಿ ಜೋಡಿಸ್ಕೊಬಿಟ್ರೆ ಮುಗೀತು. ಇನ್ನು ನಾಳೆನೇ ಬೆಡ್ಶೀಟ್ಸು ಸ್ಕ್ರೀನ್ಸು ಎಲ್ಲ ತೆಗೆಯುವಂಥದ್ದು. ಇವತ್ತು ಜಸ್ಟ್ ಶಿಫ್ಟಿಂಗ್ ಮಾಡ್ತಾಯಿದ್ದೀನಿ. ಇಷ್ಟು ಹೊತ್ತಾಯಿತು, ಕೈಯೆಲ್ಲ ಗಲೀಜು ಅಷ್ಟಿದೆ. ಅಂದರೆ ಕೆಳಗಡೆಗೂ ಮೇಲ್ಗಡೆಗೂ ಬರೀ ಓಡಾಡೋದೇ ಆಗ್ತಾಯಿದೆ. ನನಗಂತ ಯಾಕೋ ಮಾತಾಡೋಕ್ಕೆ ಮಾತುಗಳೇ ಬರ್ತಲ್ಲ, ಆ ಲೆವೆಲಿಗೆ ಸ್ಟಾಪ್ ಆಗಿಬಿಟ್ಟಿದೆ ವಾಯ್ಸ್ ಎಲ್ಲನೂ ಕೂಡ.
ಉಫ್, ಅಮ್ಮ ಬೇರೆ ಇವತ್ತೊಂದು ಸೀಮಂತ ಇತ್ತು, ಹಾಗಾಗಿ ಅವ್ರು ಊರಿಗೆ ಹೋಗಿದ್ದಾರೆ. ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ಎಷ್ಟೊತ್ತಿಗೆ ಬರ್ತಾರೆ ಏನೋ ಅಂತ ಗೊತ್ತಿಲ್ಲ. ಅಲ್ಲಿವರೆಗೂ ನಾನೆಲ್ಲ ಮೇಂಟೈನ್ ಮಾಡ್ಕೊಳ್ತಾ ಇರ್ತೀನಿ. ಹೀಗೆ ನಮ್ಮ ಒಂದು ಕೆಲಸ ಎಲ್ಲ ಆಗ್ತಾ ಇರೋದು. ಟೈಮ್ ಆದಾಗ ಮಧ್ಯದಲ್ಲಿ ವ್ಲಾಗಲ್ಲಿ ಮಾತಾಡೋಕ್ಕೆ ಬರ್ತೀನಿ, ಇಲ್ಲ ಅಂತಂದರೆ ಮಾತಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ ನನಗೆ. ಪಟ ಪಟ ಮಾಡ್ತಾಯಿದ್ದೀನಿ. ಓಕೆ, ಒಂಚೂರು ಇವೆಲ್ಲ ಕೆಳಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ಲೋಟ ಹಾಲನ್ನಾದರೂ ಕಾಯಿಸ್ಕೊಂಡು ಕುಡಿಬೇಕು.
ಇದು ಅದರ ನೆಕ್ಸ್ಟ್ ಡೇ ಅಂತ ಹೇಳ್ಬೋದು. ಅಮ್ಮ ಬೆಳಿಗ್ಗೆನೇ ಬಂದು ಇಲ್ಲಿ ಸೀಗಡಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ತಾ ಇದ್ದಾರೆ. ಅಂದರೆ ಕೆಂಪು ಸೀಗಡಿ ಅಂತ ಬರುತ್ತೆ ಸಣ್ಣದಾಗಿ, ಆ ಥರದ ಸೀಗಡಿನ ಈ ಟೈಮಲ್ಲಿ ಹೆಣ್ಮಕ್ಳಿಗೆ ಕೊಡ್ತಾರೆ. ಹಾಗಾಗಿ ಅಮ್ಮ ಆ ಥರ ಸೀಗಡಿ ಥರ ಕೇಳಿದರು. ಬಟ್ ಅವ್ರಿಗೆ ಕಲರ್ ಮೆನ್ಷನ್ ಮಾಡಿರಲಿಲ್ಲ. ಹಾಗಾಗಿ ನಾರ್ಮಲ್ ನಮ್ಮ ಮನೆಯವ್ರು ಹೋಗಿ ಸೀಗಡಿ ಕೊಡಿ ಅಂದರೆ ಅವರು ಇಷ್ಟು ದಪ್ಪ ಒಳ್ಳೆ ಫ್ರಾನ್ಸ್ ಟೈಪಲ್ಲಿ ಇರುತ್ತಲ್ಲ ಅಷ್ಟು ದಪ್ಪ ದಪ್ಪ ಕೊಟ್ಟಿದ್ರು. ಅಮ್ಮ ಅದೇ ಹೇಳ್ತಾಯಿದ್ರು, ಇದನ್ನೆಲ್ಲ ಕೊಡಬಾರ್ದು, ಕೆಂಪು ಸೀಗಡಿ ಅಂತ ಸಣ್ಣದಾಗಿ ಬರುತ್ತೆ, ಅದನ್ನು ಉಪ್ಸಾರು ಮತ್ತು ಒಂಥರ ಜೀರಿಗೆ ಗೊಜ್ಜು ಥರ ಮಾಡ್ತಾರೆ, ಆ ಥರ ಗೊಜ್ಜು ಮಾಡಿ ಕೊಡೋ ಅಂಥದ್ದು ಅಂತ. ಬಟ್ ತಂದಿದ್ದೇನಿತ್ತು ಅದೇ ಇತ್ತಲ್ಲ, ಅದನ್ನೇ ಮಾಡಿಕೊಟ್ವಿ. ಆಮೇಲೆ ಚೈತುಗೆ ಇದಂತೂ ನಮ್ಮ ಮನೆಯ ಅವತಾರ ನೋಡಿದ್ರಲ್ಲ, ಯಾವ ರೀತಿಯಾಗಿ ನಮ್ಮ ಮನೆ ಇದೆ ಅಂತ. ಮನೆ ಅಡುಗೆ ಮನೆ, ಹಾಲು ಎಲ್ಲ ನೋಡಿದರೂ ಬರೀ ಒಂಥರ ಮೆಸ್ಸಿ ಮೆಸ್ಸಿಯಾಗೆ ಕಾಣಿಸ್ತಾ ಇತ್ತು.
ಫೈನಲಿ ಪೇಂಟಿಂಗ್ ಶುರು ಆಗಿದೆ. ಈಗ ಪೇಂಟಿಂಗ್ ಆಗ್ತಾ ಇದೆ. ನಮ್ಮ ಮನೆ ಇದು ನಮ್ಮ ಮನೆಯಲ್ಲ ಅನ್ನೋ ರೀತಿಯಾಗಿದೆ. ಎಲ್ಲೆಲ್ಲಿ ನೋಡಿದ್ರು ಬರೀ ಪಾತ್ರೆ ಸಾಮಾನು ಪಗಡಗಳು ಇವೇ ಇದ್ದಾವೆ. ಸ್ಕ್ರೀನೆಲ್ಲ ತೆಗ್ದ್ಬಿಡಿ ಆಯ್ತಾ ಫಸ್ಟು, ಅವು ಕಂಬಿಗಳೆಲ್ಲ ಉದುರೋಯ್ತಾ ಇರ್ತವೆ. ಇವೆಲ್ಲ ತೆಗ್ದ್ಬಿಟ್ಟು ಒಂದು ಕಡೆ ಇಡಿ. ನಂಗೆ ಈ ಮೂರೇ ಮೂರು ಇರೋದೆಲ್ಲ ಇನ್ನೊಂದು ಅಲ್ಲಿಟ್ಟು ನೀನೊಂದು ಕಡೆ ಇಡು, ನಾನು ಒಂದು ಕಡೆ ಇಡ್ತೀನಿ. ಹೀಗೆ ಆಗ್ತಾ ಇದೆ. ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಫೈನಲಿ ಪೇಂಟಿಂಗ್ ಮುಗಿದ್ರೆ ಮುಗೀತು ಅಂತ. ಇವತ್ತು ಮಂಗಳವಾರ, ಇನ್ನು ಒಂದು ದಿನ ಇದೆ, ಗುರುವಾರ ಹನ್ನೊಂದು ದಿನ.
ತಿನ್ಕೊಂಡು ಕುತ್ಕೊಳ್ಳೋ ಒಂಚೂರು ಕೆಲಸ ಗಿಲ್ಸ ಮಾಡೋಣ, ಅಲ್ಲೇನು ನೋಡೋಣ. ಇವೆಲ್ಲ ಎತ್ಕೊಂಬಂದು ಹಾಕೋಕ್ಕಾಗಲ್ಲ ನನಗೆ.
ಏನು ಮಾಡ್ತಿದ್ಯಾ ಮಗ?
ತಿಂತಾ ಇದ್ದೀನಿ,
ತಿನ್ನಪ್ಪ. ಅವಳಿಗೆ ಅಂತ ಮಾಡೋದು ತಿನ್ನೋದು ನನ್ನ ಮಗ.
ಖಾಲಿ ಮಾಡ್ತೀನಿ.
ಹ್ಞೂ, ಅವನಿಗೆ ಭಾಳ ಇಷ್ಟ ಆಗೋಗಿದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಮಗನಿಗೆ ಆರೈಕೆ ಮಾಡ್ತಾ ಇದ್ದೀನಿ ಇವಾಗ ಮಗಳಿಗಿಂತ ಹೆಚ್ಚಾಗಿ ಅಂತ.
ಎಲ್ಲರೂ ಬಾಯಿಂದ ಹಾಕೊಂಡು ಆ ಹಿಂದ್ಗಡೆಯಿಂದ ಬಿಡ್ತಾರೆ, ನಾನು ಹಿಂದ್ಗಡೆಯಿಂದ ಹಾಕ್ಬಿಟ್ಟು ಬಾಯಿಂದ ಬಿಡ್ತಾ ಇದೀನಿ.
ನಮ್ಮ ಮನೆ ಇದು, ನಮ್ಮ ಮನೆ. ತಿನ್ನವ ತುಪ್ಪ ಕೊಬ್ಬರಿನ ಚೈತುಗಿಟ್ಟಿದ್ದಿಷ್ಟೇ ತಿಂತಾನೆ ಇಲ್ಲ.
ನಾವು ಈ ಮನೆಗೆ ಬಂದಾಗಿಂದ ಇದೇ ಫಸ್ಟ್ ಟೈಮ್ ಪೇಂಟ್ ಹೊಡಿಸ್ತಾ ಇರೋದು. ಯಾಕಂದರೆ ನಾವು ಸ್ಟಾರ್ಟಿಂಗ್ ಬಂದಾಗ ಗೃಹಪ್ರವೇಶ ಮಾಡ್ಕೊಂಡ್ಬಂದಾಗ ಪೇಂಟ್ ಮಾಡಿಸೋದಕ್ಕೆ ಇವಾಗಲೇ ಮಾಡಿಸ್ತಾ ಇರೋದು. ಮನೆ ಒಳಗಡೆ ನಾವು ಇದ್ಕೊಂಡು ಮನೆ ಪೇಂಟಿಂಗ್ ಮಾಡಿಸೋದಿದೆಯಲ್ಲ, ಅಬ್ಬಾ, ಅದರಂಥ ಕಷ್ಟ ಇನ್ನೊಂದು ಇಲ್ಲ ಅಂತ ಹೇಳ್ಬೋದು. ನನಗಿದು ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಬಟ್ ನಂಗೆ ನಿಜ ಅನ್ನಿಸ್ತು, ಇನ್ನು ಯಾವುದೇ ಕಾರಣಕ್ಕೂ ನಾವು ಮನೇಲಿ ಇದ್ಕೊಂಡು ಪೇಂಟಿಂಗ್ ಮಾಡಿಸ್ಬಾರ್ದು. ಇಲ್ಲ ಇಡೀ ಮನೆ ಖಾಲಿ ಮಾಡಿಬಿಟ್ಟು ಎಲ್ಲ ತೊಗೊಂಡೋಗಿ ಬೇರೆ ಕಡೆ ಇಟ್ಟು ಪೇಂಟಿಂಗ್ ಮಾಡಿಸ್ಕೊಂಡು ಆ ನಂತರ ಮನೆಗೆ ಮತ್ತೆ ಸಾಮಾನು ಏನಿರುತ್ತೆ ಅವೆಲ್ಲ ಜೋಡಿಸಿರೋದನ್ನು ಒಂದು ಜೋಡಿಸ್ಕೋಬೇಕು ಅಂತ. ಯಾಕಂದರೆ ಅಷ್ಟೂ ಕಷ್ಟ ಆಗುತ್ತೆ ಯಪ್ಪ ಇವೆಲ್ಲ ಮೇಂಟೈನ್ ಮಾಡೋದಕ್ಕೆ.
ಆಲ್ಮೋಸ್ಟ್ ಆಲ್ ಕ್ಲೀನಿಂಗ್ ಕೆಲಸ ಮುಗಿತಾ ಬರ್ತಾ ಇದೆ. ಎಲ್ಲ ಪಾತ್ರೆ ಎಲ್ಲ ತೊಳೆದು ಒಂದು ಕಡೆ ಕಂಪ್ಲೀಟ್ ಇಟ್ಟಿರುವಂಥದ್ದು.
ಇರೋ ಬರೋ ಎಲ್ಲ ಪಾತ್ರೆಗಳಿಗೂ ಸ್ನಾನ ಆಗಬೇಕಿವಾಗ. ಇಲ್ಲೂ ಅಷ್ಟೆ, ಹೀಗೆ ಇಡೀ ಪಾತ್ರೆಗಳನ್ನ ತೊಳೆದು ತೊಳೆದು ಇಟ್ಟಿರೋದು.
ಸೂತ್ಕ ತೆಗೆಯೋದು ಅಂತ ಹೇಳಿ ನಮ್ಮ ಕಡೆ ಹನ್ನೊಂದು ದಿನಕ್ಕೆ ಮಾಡ್ತಾರೆ. ಅಂದರೆ ಮಗು ಹುಟ್ಟಿದಾಗ ಆಗ್ಬೋದು, ಅಥವಾ ಹೆಣ್ಮಕ್ಳು ಈ ಥರ ಆದಾಗ, ಅಥವಾ ಸತ್ತಾಗ ಎಲ್ಲನೂ ಕೂಡ ನಮ್ಮಲ್ಲಿ ಸೂತ್ಕ ಅಂತ ಹೇಳಿ ಒಂದು ಹನ್ನೊಂದು ದಿನಕ್ಕೆ ತೆಗಿತಾರೆ. ಆ ಟೈಮಲ್ಲಿ ಎಷ್ಟು ಸಾಧ್ಯ ಅಷ್ಟು ಇಡೀ ಒಂದು ಏನಿರುತ್ತೆ ಮನೆ ಎಲ್ಲನೂ ಕೂಡ ತೊಳೆದು ಬಿಡಬೇಕು ಅಂತ ಹೇಳ್ತಾರಲ್ಲ, ಹಂಗೆ ತೊಳೆಯೋ ಥರನೇ ಆಗೋಗುತ್ತೆ. ಜೊತೆಗೆ ಪಾತ್ರೆಗಳಂತೂ ಸಣ್ಣ ಪುಟ್ಟ ಏನಿರುತ್ತೆ ಅದನ್ನೆಲ್ಲ ಪ್ರತಿ ಒಂದು ಕೂಡ ವಾಶ್ ಮಾಡಿಡೋದಂಥದ್ದಿರುತ್ತೆ. ಆಮೇಲೆ ಮತ್ತೆ ಬಟ್ಟೆಗಳೆಲ್ಲ ಬೆಡ್ಶೀಟ್ಸ್ ಎಲ್ಲ ಏನಿರುತ್ತೆ ನಾವು ಯೂಸ್ ಮಾಡದೆ ಇಟ್ಟಿರ್ತೀವಲ್ಲ, ಅದನ್ನು ಕೂಡ ಕೆಲವೊಂದು ಟೈಮಲ್ಲಿ ನೀರಲ್ಲಿ ಅಜ್ಬಿಟ್ಟು ಹಾಕಬೇಕು ಅಂತಲೇ ಹೇಳ್ತಾರೆ. ಬಟ್ ನನಗೇನಂದರೆ ಎಷ್ಟು ಸ್ ಅಂದರೆ ಯಾರಾದರೂ ಮನ್ ಬಂದಾಗ ಮಾಡಿದಾಗ ಕೊಟ್ಟಿರ್ತೀನಲ್ಲ, ಅವೆಲ್ಲ ಏನಿತ್ತು ಅವನ್ನೆಲ್ಲ ವಾಶ್ ಮಾಡಿದೆ. ಕೆಲವೊಂದಂತೂ ಯೂಸೇ ಮಾಡಿಲ್ಲ, ಓಪನ್ನೇ ಮಾಡಿಲ್ದಿರೋಂಥ ಬೆಡ್ಶೀಟ್ಗಳು ಕೂಡ ಇದ್ವು. ಅವೆಲ್ಲ ಹಾಗೆ ಜಸ್ಟು ಒಂದು ಗಂಜಲ ನೀರು ಪ್ರೋಕ್ಷಣೆ ಮಾಡಿಬಿಟ್ಟು ಹಾಗೆ ಇಟ್ಟಿದ್ದಾಯಿತು. ಆ ನಂತರ ಇಲ್ಲಿ ಅಮ್ಮನೂ ಕೂಡ ಬಂದರು. ನನಗೆ ಒಬ್ಬಳೇ ಎಲ್ಲ ಮೇಂಟೈನ್ ಮಾಡೋದು ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಅಮ್ಮನೂ ಕೂಡ ಬಂದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಟ್ರು. ಮಕ್ಕಳು ಬಟ್ಟೆಗಳೆಲ್ಲನೂ ಕೂಡ ಮಡ್ಚೆತ್ತಿಡೋದಿರ್ಬೋದು, ಅವ್ರ ವಾರ್ಡ್ರೋಬ್ಸು ಎಲ್ಲನೂ ಅಮ್ಮ ರೆಡಿ ಮಾಡಿಕೊಟ್ರು.
ಗೊತ್ತಿಲ್ಲ, ಆಲೆ ಏನೋ ಕಸ ಮಾಡೋದು ನೋಡಿ, ಎಲ್ಲ ನಾವು ಮಡ್ಚಿಟ್ಟಿದ್ದೇನ.
ಏನ ಆಯ್ತು, ಆ ಕಡೆ
ಇದು ಟೋಪಿ.
ಹಾಂ,
ಫುಲ್ ಕಸ ಆಯ್ತು. ಆ ಕಡೆ ಎಲ್ಲೋ ಕಸ
ಎಷ್ಟು ಮಾಡಿದ್ರು ಅಷ್ಟೇ. ನೀನು ಚಿಂಟು ಹ್ಯಾಂಗರಲ್ಲಿ ಹಾಕಿರೋ ಟೀ ಶರ್ಟ್ಗಳನ್ನ ಹಾಕಿದರೆ ಓದೇ ಕೊಡೋದೆ. ಮತ್ತೆ ನೋಡಿ ಇಲ್ಲಿ ಒಂದು ಬ್ಯಾಗ್ ಫುಲ್ ತುಂಬಿಸಿದಾಗೈತೆ. ಪ್ರತಿ ಸರಿ ತು ಕ್ಲೀನ್ ಮಾಡಿದಾಗೆಲ್ಲ ಒಂದೊಂದು ಬ್ಯಾಗ್. ಇನ್ನೂ ಈ ಮಂಚದೊಳಗಡೆ ಎಲ್ಲ ಕ್ಲೀನ್ ಮಾಡೋಕೆ ತೆಗ್ದಿದ್ರೆ ಇವತ್ತೆಲ್ಲ ಆಯ್ತಾ ಇರಲಿಲ್ಲ.
ಹ್ಞೂ ಏ ಬಳೆಗಳೇ ತೆಗ್ದ್ಬಿಟ್ಟು ನಮ್ದು ನೋಡು ಅಷ್ಟೇ ಅಷ್ಟೆಲ್ಲ ಅಷ್ಟು ಮಾಡ್ದು
ಬಳೆಗಳೇ ಕೂರ್ಸಷ್ಟ್ರಲ್ಲಿ ಸಾಕಾಗೋಯ್ತು ನಮಗೆ.
ಎಲ್ಲ ತೆಗ್ದು ಒಂದೊಂದೇ ಆಮೇಲೆ.
ತೋರ್ಸಿ ತೋರ್ಸಿ ಹೋಗ್ಬಿಟ್ಟು ತೆಗ್ದ್ಬಿಟ್ರಾ?
ಎಂಟು ಹಾಂ ಮೂಗ್ಬಟ್ಟು ಇದೆಯಲ್ಲ ಪಾಪ, ಎದ್ರುಕೊಂಬಿಟ್ಟೆ ನಾನು.
ಹ್ಞೂ ತಗೋ. ಯಾಕವ? ಹಾಂ ತಗೋ ಇಷ್ಟು.
ಮೂಗ್ಬಟ್ಟು ಮೂಗಲ್ಲ ಐತೆ ಕಣಮ್ಮ, ಮೂಗ್ಬಟ್ಟು ತೆಗೆದ್ಬಿಟ್ರಾ ಅಂತೆ.
ಅಷ್ಟೇ ನಾವು ತಗೊಂಡು ಇವತ್ತು ಇವು ಇವತ್ತು ಇವತ್ತು ಕೊಡಬೇಡ, ನಾಳೆ ಬೆಳಗ್ಗೆನೆ ಬಂದಾಗ ಮಧ್ಯಾಹ್ನ ಟೈಮ್ ಕೊಟ್ಟು ಕಳಿಸ್ಬಿಡು, ನೈಟ್ ಹೊತ್ತು ಕೊಡಬೇಡ.
ಟೈಮ್ ಎಂಟು ಗಂಟೆ ಆದರೂ ಇನ್ನೂ ನಮ್ಮ ಕೆಲಸ ಮುಗ್ದಿಲ್ಲ. ಹ್ಞೂ ನಾಳೆ
ಮಂಗಳವಾರ ನಾಳೆ.
ಹಾಂ ಇವತ್ತು ಹುಣ್ಣಿಮೆ ಮಂಗಳವಾರ ಮನೆ.
ಇವತ್ತು ಮಂಗಳವಾರ ಎಂಟು ಗಂಟೆಯಲ್ಲಿ ನಾವು ಟೀ ಕುಡಿತಾ ಇದ್ದೀವಿ ಫ್ರೆಂಡ್ಸ್. ಆ ಲೆವೆಲಿಗೆ ನಮ್ಮ ಕೆಲಸ ಆಯಿತು.
ಇನ್ನೊಂದು ಅವರ್ ಬಿಟ್ಟಿದ್ರೆ ಊಟನೇ ಆಗೋಗಿರೋದು ಟೀ ಕುಡಿಯೋದು.
ನಮ್ಮಮ್ಮ ಇರೋದಕ್ಕೆ ಬೇಗ ಬೇಗ ಆಯಿತು. ಅಮ್ಮ ಒಂದು ಕಡೆ ಕೆಲಸ, ನಾನು ಹಳಿಯ
ಹ್ಞೂ ತಾನೇ
ತಗೊಳ್ಳಿ.
ಒಂದು ಕಡೆ ಕೆಲಸ, ನಂದೊಂದು ಕಡೆ ಕೆಲಸ ಎಲ್ಲ.
ಇದು ಯಾಕೆ ನೋಡಿ ನನ್ನ
ಇವತ್ತು ಬರೀ ಎರಡು ರೂಮು ಒಂದು ಬಾತ್ರೂಮ್ ಪೇಂಟ್ ಹೊಡಿಯೋದು ಇಷ್ಟೊತ್ತಾಯಿತು. ಅದು ಮೂರು ಜನ ಬಂದು ಎರಡು ರೂಮು ಒಂದು ಬಾತ್ರೂಮ್ಗೆ, ಅದು ಮೇಲ್ಗಡೆ ಬರೀ ಫ್ಲೋರಿಂಗ್ ಮಾ ಸೀಲಿಂಗ್ಸ್ ಅಷ್ಟೇ ಹೊಡೆದಿರೋದು ರೂ ಬಾತ್ರೂಮಲ್ಲಿ, ಇನ್ನೇನಿಲ್ಲ, ಎಲ್ಲ ಪೂರ್ತಿ ಟೈಲ್ಸೇ ಹಾಕ್ಸಿರೋದ್ರಿಂದ.
ಹ್ಞೂ ಹಾಕ್ಬಿಡು ಮನೆ ಸರಿ ಕಣ ಬಾ ಮಗನೇ.
ಅದೇ ಲೇಟ್ ಆಯ್ತು.
ಕೂತ್ಕೊಂಡು ಕುಡಿವಾ ಬಾಗ್ಲಾಗ್ತಾ ಪಾಪು ಚೊಚಿಂಟು ಅದೇ ಹೋಗುತ್ತೆ, ಪಾಪು ಪಾಪು ಅನ್ನೋದೇ ಬರುತ್ತೆ. ಹೆಂಗೋ ಅಡುಗೆ ಅಂತೂ ಮಾಡೋಂಗಿಲ್ಲ.
ಮಲ್ಕೊಮ್ಮ.
ನಮ್ಮ ಪಕ್ಕದ ಮನೆ ಆಂಟಿ ಪಾಪ ಅಡುಗೆ ಎಲ್ಲ ತಂದು ತಂದು ಕೊಡ್ತಾವ್ರೆ.
ಪಾಪ ದೇವ್ರಂತವ್ರು ಹ್ಞೂ ತಾಯಿ ಹೆಂಗೋ ಎಲ್ಲ ಮಾಡ್ಕೊಡ್ತದೆ.
ನಿನ್ನೆಯಿಂದನೂ ಅವ್ರದ್ದೇ ಬೆಳಗ್ಗೆ ತಿಂಡಿ ಅವ್ರದ್ದೇ, ಮಧ್ಯಾಹ್ನ ಅಡುಗೆ ಅವ್ರದ್ದೇ, ಯಾವಾಗಲೂ ಹಂಗೆ. ಇದೊಂದೇ ಅಂತಲ್ಲ, ಎನಿ ಟೈಮ್ ನಂಗೇನಾದರೂ ಹುಷಾರಿಲ್ಲ ಹಂಗೆ ಹಿಂಗೆ ಅಂದಾಗ ಅಮ್ಮನಿಗೆಲ್ಲ ಹೇಳಕ್ಕೆ ಹೋಗ್ಬೇಡ, ಅಷ್ಟು ದೂರದಿಂದ ಯಾಕೆ, ನಾನೇ ತಂದು ಕೊಡ್ತೀನಿ ಅಲ್ಲ, ನಾನೇ ಮಾಡ್ಕೊಡ್ತೀನಿ ಅಂತ ಹೇಳಿ ಏನೇ ಇದ್ದರೂ ಪಾಪ ಮಾಡಿ ಮಾಡಿ ಕೊಡ್ತಾ ಇರ್ತಾರೆ. ಈಗಲೂ ಅಷ್ಟೇ, ಅಡುಗೆ ಅಲ್ಲ ತಿಂಡಿ ಮಾಡೋಕ್ಕೂ ನಮ್ಮನ್ನ ಬಿಡ್ತಾಯಿಲ್ಲ. ನಿನ್ನಪ್ಪ ನಿನ್ನ ಕ್ಲೀನಿಂಗ್ ಕೆಲಸ ನಿಂದೇನಿದೆ ನೀನು ಮುಗಿಸ್ಕೊ, ನಾನು ಮಾಡ್ಕೊಡ್ತೀನಿ ಅಂತಲೇ ಅಂತಿದ್ದಾರೆ. ಹಾಗಾಗಿ ಅಡುಗೆದೊಂದಿಲ್ಲ, ಚೈತುಗೆ ಒಬ್ಳಿಗೆ ಮಾಡೋದಷ್ಟೇ. ನಮ್ಮದೆಲ್ಲ ಆಂಟಿ ಮನೆಯಿಂದನೇ ಬರುತ್ತೆ, ನಮ್ಮ ಪಕ್ಕದ ಮನೆ ಆಂಟಿಯಿಂದ.
ನಮ್ಮ ಅಕ್ಕನೂ ಹುಷಾರಾಗಿದ್ದಿದ್ರ ಓಯ್ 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 ಅವಳು ತಿನ್ಬೋದಿತ್ತು.
ಅವಳು ಅಲ್ಲಪ್ಪ, ವೆರೈಟಿ ವೆರೈಟಿಯಾಗಿ ಮಾಡ್ಕೊಡ್ತಾರೆ ರುಚಿ ರುಚಿಯಾಗಿ.
ಒಳ್ಳೆ ಜೋಕ್ ಚೆನ್ನಾಗಿ.
ಈಗ
ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ನಮ್ಮ ಅಕ್ಕಂಗೆ ಖಾರ ಇಷ್ಟ, ಅವ್ರು ಖಾರ ಮಾಡ್ತಾರೆ.
ಅಲ್ವಾ
ಮಿಸ್ ಮಾಡ್ಕೊಂತಿದ್ದಾಳೆ ಪಾಪ. ಆದ್ಮೇಲೆ ಮುಗಿದ್ಮೇಲೆ ನೋಡೋಣ ಬಿಡಪ್ಪ.
ನೋಡ್ದ ಮಗವ ಮಿಸ್
ಅಮ್ಮ ನಮ್ಮ ಅಕ್ಕ ಹೇಳ್ದೆ ಇರ್ತಿದ್ದಾಳೆ ಹೇಳಮ್ಮ, ಮುಗ್ದಿದ ತಕ್ಷಣ
ಮಿಸ್ ಮಾಡಿ
ನಿಧಾನ.
ಮಿಸ್ ಮಾಡ್ಕೊ.
ಮುಗ್ದಿದ್ ನೆಕ್ಸ್ಟ್ ಡೇನೆ ಚಿಕನ್ ಅಂತೆ ನಮ್ಮ ಅಕ್ಕ ಹೇಳಿದ್ದು.
ಹೌದಾ?
ತಿನ್ ತಿನ್ ಬಾಯಿ ಸತ್ತು
ಬರ್ಗೆಟ್ಟು ಹೋಗ್ಬಿಟ್ಟವ್ರೆ ನಾನ್ ವೆಜ್ಗೆ ನಮ್ಮ ಮನೇಲಿ. ಆಲೆ
ಅಯ್ಯ ನೀನು ನನ್ನ ರಾತ್ರಿ ನೀನ್ ತಾನೇ ಇದ್ದದು ಅಮ್ಮೋ ಚಿಕನ್ ತಿನ್ಬೇಕು ಅನ್ನಿಸ್ತದೆ ಅಂತ.
ಅಕ್ಸೆಪ್ಟೆಡ್ ಅಕ್ಸೆಪ್ಟೆಡ್. ಅಲ್ಲ, ಮೊದ್ಲು ನೀವ್ ಬರಕ್ ಮುಂಚೆ ಅವಳು ಅಂದಿದ್ಲು ನೆನ್.
ಹ್ಞೂ ಹೋಲಿ ಬಿಡವ, ನೀನು ಗ್ರಿಲ್ ತಂದು ಮಡಗ್ಬಿಡ್ತೀನಿ ಬಿಡವ.
ಒಂಬತ್ತು ದಿನಕ್ಕೇನೆ ಈ ಲೆವೆಲಿಗೆ ಆಗೋಗ್ಬಿಟ್ಟಿದ್ದಾರೆ.
ನಂಗೆ.
ನಿನಗೂ ಗ್ರಿಲ್ಲೇ ತಂದ್ಕೊಟ್ಬಿಡೋಣ ಬಿಡವ, ತಿನ್ಬೋದು.
ಹೀಗೆ ಡೈಲಿ ಒಂದೊಂದು ಕೆಲಸ ಅನ್ನೋ ಥರ ಮಾಡಿಕೊಂಡು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ವಿ. ನಾನು ಆಲ್ಮೋಸ್ಟ್ ಕಿಚನೆಲ್ಲ ನಾನು ಮತ್ತು ನಮ್ಮ ವಾಚ್ಮ್ಯಾನ್ ಅವ್ರ ವೈಫ್ ಯಾರಿದ್ದಾರೆ ಅವರು ಸೇರಿಕೊಂಡು ಇಡೀ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಂಥದ್ದು. ಅಮ್ಮನ ನಾನು ಕರೆಯೋಕ್ಕೆ ಹೋಗಲಿಲ್ಲ, ಯಾಕಂದರೆ ಪಾಪ ಅವ್ರು ನಾವು ಚಿಕ್ಕವರಿದ್ದಾಗಿಂದ ಮಾಡ್ತಾನೆ ಇದ್ದಾರೆ, ಈಗಲೂ ಮಾಡ್ಸೋದು ನಂಗೆ ಅಷ್ಟು ಇಷ್ಟ ಆಗಿರಲಿಲ್ಲ. ಇನ್ನು ಇವೆಲ್ಲ ಅಂದರೆ ಮಕ್ಕಳು ಬಟ್ಟೆ ಮಡ್ಚಿಡೋದಾಗ್ಬೋದು ಅಥವಾ ಏನಾದರೂ ಇದು ಕ್ಲೀನ್ ಮಾಡ್ಕೊಳ್ಳೋದು, ಇವೆಲ್ಲ ಮಾಡ್ಕೊಳ್ಳೋದು ಸುಲಭ. ಬಟ್ ಕಿಚನ್ ಕ್ಲೀನಿಂಗ್ ಕೆಲಸ ತುಂಬಾ ಕಷ್ಟ. ಹಂಗಾಗಿ ನಾನು ಮತ್ತು ನಮ್ಮ ವಾಚ್ಮ್ಯಾನ್ ಅವ್ರ ವೈಫು ಇಬ್ಬರು ಸೇರಿಕೊಂಡೆಲ್ಲ ಮಾಡ್ಕೊಂಡ್ವಿ. ಇದು ಒಂದು ಪಾಟಲ್ಲಿ ನಾನು ಸ್ವಲ್ಪ ಹೂವು ಎಲ್ಲ ದೇವಸ್ಥಾನದಿಂದ ಏನಾದರೂ ಕೊಟ್ಟಿರೋ ಹೂವು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲನೂ ಕೂಡ ಅದರೊಳಗಡೆ ಹಾಕ್ಬಿಟ್ಟಿರ್ತೀನಿ. ಅದಕ್ಕೆ ಅಮ್ಮ ಅದನ್ನೆಲ್ಲ ತೆಗೆದು ಹೀಗೆಲ್ಲ ಇಟ್ಕೊಬೇಡ ನೀನು ಅಂಥೇಳಿ ಸ್ವಲ್ಪ ಕೆಲವೊಂದು ಅಮ್ಮನೂ ಕೂಡ ಕ್ಲೀನ್ ಮಾಡ್ಕೊತಾಯಿದ್ರು. ನಮ್ಮ ಪಕ್ಕದ ಮನೆ ಆಂಟಿಯವರು ನಾ ಹೇಳ್ದಂಗೆ ಅವರೇ ಆಲ್ಮೋಸ್ಟ್ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ಅವ್ರ ಮನೆಯಿಂದನೇ ಬರ್ತಿತ್ತು. ಅಂದರೆ ಅವರು ಹಿಂದಿನ ದಿನ ಎರಡು ರೂಮಿಂದು ಮಾತ್ರ ಪೇಂಟ್ ಮಾಡಿದರು. ಇವಾಗ ಹಾಲು, ಅಡುಗೆ ಮನೆ ಮತ್ತು ಹೊರಗಡೆ ಎಲ್ಲನೂ ಕೂಡ ಪೇಂಟ್ ಮಾಡ್ತಾಯಿದ್ರು. ನಮ್ಮ ಮನೆ ಸಿಚುವೇಶನ್ ಈ ರೀತಿಯಾಗಿ ಇತ್ತು. ಸುಮಾರು ಒಂದು ತ್ರೀ ಟು ಫೋರ್ ಡೇಸ್ ನಮ್ಮ ಮನೆ ಈ ಥರ ಮೆಸ್ಸಿ ಮೆಸ್ಸಿ ಥರನೇ ಫೀಲ್ ನನಗಂತೂ ಇದ್ದಿದ್ದು. ಈ ಥರ ಮನೆ ಇಟ್ಕೊಂಡು ನನಗೆ ವೀಡಿಯೋ ಎಡಿಟಿಂಗ್ ಮಾಡೋದಕ್ಕಾಗಲಿ ಅಥವಾ ಮಾತಾಡೋದಕ್ಕಾಗಲಿ ಆ ಫ್ರೆಶ್ ಫೀಲ್ ಅನ್ನೋ ಥರನೇ ಇರಲಿಲ್ಲ. ಫೈನಲಿ ಎಲ್ಲನೂ ಒಂದು ಕ್ಲೀನಿಂಗ್ ಕೆಲಸ ಮುಗೀತು. ನೆಕ್ಸ್ಟು ವ್ಲಾಗಲ್ಲಿ ಕಂಪ್ಲೀಟ್ ಮನೆ ಪೇಂಟಿಂಗ್ ಆದಮೇಲೆ ಯಾವ ರೀತಿಯಾಗಿತ್ತು ಅಂತ ಶೇರ್ ಮಾಡ್ಕೊಳ್ತೀನಿ. ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you for watching, bye. ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿದೆ ಮನೆ ಒಳಗಡೆ ಇದ್ಕೊಂಡು ಪೇಂಟಿಂಗ್ ಮಾಡಿಸಿ ಕ್ಲೀನಿಂಗ್ ಮಾಡೋದು ಕಷ್ಟ ಅಂತ ಹೇಳಿ. ನಿಜವಾಗ್ಲೂ ಇದ್ರಂಥ ಕಷ್ಟ ಇನ್ನೊಂದಿಲ್ಲ ಅಂತ ಹೇಳ್ಬೋದು. ನನಗೆ ಆ ಥರ ಫೀಲ್ ಆಗಿದೆ, ನಿಮ್ಮೆಲ್ಲರಿಗೂ ಕೂಡ ಈ ಥರ ಫೀಲ್ ಆಗಿದೆಯಾ? ನೀವು ಕೂಡ ಮನೇಲಿ ಇದ್ಕೊಂಡು ಪೇಂಟಿಂಗ್ ಮಾಡಿಸೋದು ಸ್ವಲ್ಪ ಕಷ್ಟ ಅಂತೀರಾ ಇಲ್ವಾ? ಕಮೆಂಟ್ ಮಾಡಿ. ಎಷ್ಟು ಜನಕ್ಕೆ ಇದು ತುಂಬ ಹಿಂಸೆ ಕಷ್ಟ ಅಂತ ಅನಿಸಿದೆ ಅಥವಾ ಯಾರೆಲ್ಲ ಈ ಥರ ಇದ್ಕೊಂಡು ಪೇಂಟಿಂಗ್ ಮಾಡಿಸಿದ್ದೀರಾ ಅಂತ. ನನಗಂತೂ ಇದು ಫಸ್ಟ್ ಅಂದರೆ ಅಷ್ಟೇ ಮೆಮೊರಿಯಬಲ್ ಆಗಿರೋ ಇಟ್ಕೊಳ್ಳೋ ಥರ ಒಂದು ಮೆಮೊರೀಸ್ ಥರನೂ ಆಗೋಯಿತು ಈ ಪೇಂಟಿಂಗ್ ಕೆಲಸ. ಇಷ್ಟೆಲ್ಲ ಇರುತ್ತೆ ಪೇಂಟಿಂಗ್ ಮಾಡಿದ್ರೆ, ಇಷ್ಟು ಗಲೀಜಾಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಹೇಗೋ ಎಲ್ಲನೂ ಕೂಡ ಆರಾಮಾಗಿ ಆಯಿತು. ನೆಕ್ಸ್ಟ್ ನೆಕ್ಸ್ಟ್ ಬರೋ ಬ್ಲಾಗಲ್ಲಿ ಆದಷ್ಟು ಬೇಗ ಬೇಗ ಎಲ್ಲನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಹೀಗೆ ನೋಡ್ತಾ ಇರಿ. Bye, thank you so much ಮತ್ತೊಮ್ಮೆ.